ಎಲ್ಲರಿಗೂ ನಮಸ್ಕಾರ. ಪಾಸಿಟಿವ್ ಸಹನಾ ಚಾನೆಲ್ಗೆ ಸ್ವಾಗತ. ಇವತ್ತು ಅನಂತ ಪದ್ಮನಾಭನ ಕಥೆಯ ಬಗ್ಗೆ ಹೇಳುತ್ತೇನೆ. ಅನಂತ ಪದ್ಮನಾಭನು ಈ ವರ್ಷ ಅಂದರೆ 2025 ಶನಿವಾರದಂದು ಬಂದಿರುವುದು ಇನ್ನೂ ವಿಶೇಷವಾದಂತಹ ದಿನ. ಈ ದಿನದಂದು ಪೂಜೆ ವ್ರತವನ್ನು ಮಾಡಿದರೆ ನೀವು ಅಂದುಕೊಂಡದ್ದೆಲ್ಲ ನೆರವೇರುತ್ತದೆ. ಹಾಗಾದರೆ ಮತ್ತೆ ಯಾಕೆ ತಡ ಮಾಡ್ತೀರಾ? ಬನ್ನಿ ಸ್ನೇಹಿತರೆ, ಅನಂತ ಪದ್ಮನಾಭನ ವ್ರತ ಬಗ್ಗೆ ತಿಳಿದುಕೊಳ್ಳೋಣ. ಅನಂತ ಪದ್ಮನಾಭ ವ್ರತವು ವಿಷ್ಣುವಿನ ಆರಾಧನೆಗಾಗಿ ಮಾಡುವ ಅತ್ಯಂತ ಮಹತ್ವದ ವ್ರತದಲ್ಲಿ ಒಂದಾಗಿದೆ. ಈ ವ್ರತವನ್ನು ವಿಶೇಷವಾಗಿ ಭಾದ್ರಪದ ಮಾಸದಲ್ಲಿ ಶ್ರಾವಣ ನಕ್ಷತ್ರದಂದು ಆಚರಿಸಲಾಗುತ್ತದೆ. ಅನಂತ ಪದ್ಮಸ್ವಾಮಿ ಅಂದರೆ ಶ್ರೀ ಮಹಾವಿಷ್ಣು ಅವರನ್ನು ಈ ದಿನ ಅನಂತನಾಗರ ಮೇಲೆ ವಿಶ್ರಾಂತಿ ಪಡೆಯುತ್ತಿರುವ ಪೂಜಿಸಲಾಗುತ್ತದೆ. ಹಳೆಯ ಕಾಲದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಿದ್ದರು. ಅಂದು ಶ್ರೀಕೃಷ್ಣನು ದ್ರೌಪದಿಗೆ ಹೇಳಿದನು, ನೀವು ಅನಂತ ಪದ್ಮನಾಭ ವ್ರತವನ್ನು ಮಾಡಿದರೆ ಎಲ್ಲ ದುಃಖಗಳು ದೂರವಾಗುತ್ತದೆ, ಪುನಃ ರಾಜ್ಯವನ್ನು ಪಡೆಯುವಿರಿ ಎಂದು ಶ್ರೀ ಕೃಷ್ಣ ದ್ರೌಪದಿಗೆ ಹೇಳಿದನು. ಅದಾದ ನಂತರ ದ್ರೌಪದಿ ಶ್ರದ್ಧೆಯಿಂದ ವ್ರತವನ್ನು ಮಾಡಿ ಅನಂತನ ಹುಣ್ಣಿಮೆ ತಂತಿಯನ್ನು ಕೈಗೆ ಕಟ್ಟಿಕೊಂಡಳು. ಆ ದಾರದ ಶಕ್ತಿಯಿಂದ ಪಾಂಡವರಿಗೆ ಶಕ್ತಿ ಮತ್ತು ಧೈರ್ಯ ದೊರಕಿತು. ಅವರ ಜೀವನದಲ್ಲಿ ಮತ್ತೆ ಸುಖ ಶಾಂತಿ ನೆಲೆಸಿತು. ಆ ದಿನದಂದು ಈ ವ್ರತವು ಜನರು ಮಾಡುವ ಪರಂಪರೆ ಪ್ರಾರಂಭವಾಯಿತು. ಈ ವ್ರತದ ಮಹತ್ವವೇನು? ಬನ್ನಿ ಸ್ನೇಹಿತರೆ, ತಿಳಿದುಕೊಳ್ಳೋಣ. ಈ ವ್ರತ ಮಾಡುವವರು ಕುಟುಂಬದಲ್ಲಿ ಶಾಂತಿ, ಐಶ್ವರ್ಯ, ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತದೆ. ವೈವಾಹಿಕ ಜೀವನ ಸುಖಕರವಾಗಿರುತ್ತದೆ. ಶ್ರೀ ವಿಷ್ಣುವಿನ ಕೃಪೆಯಿಂದ ಅನಂತ ಪುಣ್ಯ ಕೂಡ ದೊರೆಯುತ್ತದೆ.
ಮತ್ತೆ ಈ ವ್ರತವನ್ನು ಯಾವ ರೀತಿ ಮಾಡಬೇಕು ಎಂಬುದನ್ನು ನಾನು ತಿಳಿಸಿಕೊಡುತ್ತೇನೆ. ಮೊದಲನೆಯದಾಗಿ ಸ್ನಾನ ಮಾಡಬೇಕು. ನಂತರ ಉಪವಾಸವಿರಬೇಕು. ಕಲಶವನ್ನು ಸ್ಥಾಪಿಸಿ ವಿಷ್ಣುವಿನ ವಿಗ್ರಹ ಅಥವಾ ಚಿತ್ರವನ್ನು ಪೂಜಿಸಬೇಕು. ಅಂದರೆ ವಿಷ್ಣುವಿನ ಫೋಟೋವನ್ನು ನಿಮ್ಮ ಮನೆಯಲ್ಲಿ ಇದ್ದರೆ ಒಳ್ಳೆಯದು. ಆ ವಿಷ್ಣುವಿನ ಫೋಟೋ ಮುಂದೆ ಕುಳಿತು ಧ್ಯಾನ ಮಾಡಬೇಕು. ಶಂಖ, ಚಕ್ರ, ವಿಷ್ಣುವಿಗೆ ಅರ್ಕ, ಹೂವು, ತುಳಸಿ ಕೂಡ ಸಮರ್ಪಣೆಯನ್ನು ಮಾಡಬೇಕು. ತುಳಸಿ ಎಷ್ಟು ನಾವು ಯಾವ ಪೂಜೆ ಮಾಡಿದರೂ ಕೂಡ ತುಳಸಿಯನ್ನು ಹಾರ ರೂಪದಲ್ಲಿ ಅಥವಾ ತುಳಸಿಯನ್ನು ಇಟ್ಟು ಪೂಜೆ ಮಾಡಿದರೆ ಖಂಡಿತ ನಮಗೆ ಒಳ್ಳೆಯದಾಗುತ್ತೆ. ತುಳಸಿಯನ್ನು ಯಾಕೆ ಇಟ್ಟು ಪೂಜೆ ಮಾಡ್ತಾರೆ ಅಂತ ನಾನು ಮೊದಲೇ ಹೇಳಿದ್ದೆ. ನಂತರ ಹತ್ತಿ ಅಥವಾ ತಂತಿಯನ್ನು ಕೆಂಪು, ಹಳದಿ ಬಣ್ಣದಲ್ಲಿ 14 ಗೀಟು ಹಾಕಿ ಅನಂತ ದಾರ ತಯಾರಿಸಿ. ಆ ದಾರವನ್ನು ಪುರುಷರು ಬಲಗೈಗೆ, ಮಹಿಳೆಯರು ಎಡಗೈಗೆ ಕಟ್ಟಿಕೊಳ್ಳಬೇಕು. ನಂತರ ವ್ರತದ ಕತೆ ಕೇಳಿ ನೈವೇದ್ಯ ಮಾಡಿ ಆರತಿಯನ್ನು ಮಾಡಬೇಕು. ಅನಂತ ಪದ್ಮನಾಭ ವ್ರತ ಪೂಜಾ ಮಾಡುವ ವಿಧಾನ. ಭಾದ್ರಪದ ಶುಕ್ಲ ಚತುರ್ದಶಿ ದಿನ ವ್ರತ ಆಚರಿಸಬೇಕು. ಶುಭ ಸ್ನಾನ ಮಾಡಿ ಶುಚಿಯಾದ ಬಟ್ಟೆಯನ್ನು ಧರಿಸಬೇಕು. ದೇವರಿಗೆ ತುಳಸಿ, ಹೂವು, ಹಣ್ಣು, ಆರತಾಕ್ಷತೆ, ದೀಪ, ಧೂಪ ಸಿದ್ಧಪಡಿಸಬೇಕು. ಹತ್ತಿ ಅಥವಾ ರೇಷ್ಮೆ ದಾರೆಯನ್ನು ಕೆಂಪು, ಹಳದಿ ಬಣ್ಣ 4 ಗೀಟುಗಳನ್ನು ಹಾಕಿ ತಯಾರಿಸಬೇಕು. ಅದನ್ನೇ ಅನಂತದಾರ ಎಂದು ಕರೆಯುತ್ತಾರೆ. ವ್ರತದ ಮಹತ್ವ ಏನು ಅಂದರೆ, ಕುಟುಂಬದಲ್ಲಿ ಶಾಂತಿ ನೆಲೆಸುತ್ತದೆ, ಪಾಪಗಳು ನಿವಾರಣೆಯಾಗುತ್ತದೆ, ಆರೋಗ್ಯ, ಆಯುಷ್ಯ, ಐಶ್ವರ್ಯ ದೊರೆಯುತ್ತದೆ, ವೈವಾಹಿಕ ಜೀವನದಲ್ಲಿ ಸಂತೋಷ ಹೆಚ್ಚಾಗುತ್ತದೆ, ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ಹೊಂದುತ್ತದೆ. ಹೀಗೆ ಮಾಡಿದರೆ ಅನಂತನ ವಿಷ್ಣುವಿನ ಅನುಗ್ರಹ ಸದಾ ನಿಮ್ಮ ಜೊತೆ ಇರುತ್ತೆ. ವಿಷ್ಣುವಿನ ಪ್ರೀತಿಗೆ ಪಾತ್ರರಾಗುತ್ತೀರಿ. ಈ ವ್ರತದ ಸಮಯದಲ್ಲಿ ಯಾವ ಮಂತ್ರವನ್ನು ಜಪಿಸಬೇಕು, ಯಾವ ಸಮಯದಲ್ಲಿ ಮಂತ್ರವನ್ನು ಜಪಿಸಬೇಕು ಎಂಬುದನ್ನು ತಿಳಿದುಕೊಂಡು ಬನ್ನಿ.
ಮೊದಲನೆಯದಾಗಿ ಯಾವ ಮಂತ್ರವನ್ನು ಜಪಿಸಬೇಕು ಎಂದು ಹೇಳುತ್ತೇನೆ, ತಿಳಿದುಕೊಂಡು ಬನ್ನಿ. ಓಂ ಅನಂತ ಪದ್ಮಾಯ ನಮಃ. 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 ಈ ಮಂತ್ರವನ್ನು 108 ಬಾರಿ ಜಪಿಸಿ. ಯಾವ ಸಮಯದಲ್ಲಿ ಜಪಿಸಬೇಕು ಎಂದರೆ, ಬೆಳಗ್ಗೆ ಪೂಜೆ ಮುಗಿದ ನಂತರ ಸಂಜೆ ದೀಪ ಹಚ್ಚಿ ಈ ಪೂಜೆಯನ್ನು ಮಾಡಿ ನಂತರ ಈ ಮಂತ್ರವನ್ನು ಜಪಿಸಿ. ನೀವು ಅಂದುಕೊಂಡದ್ದೆಲ್ಲ ಈಡೇರುತ್ತದೆ. ಅನಂತ ಅಂದರೆ ಅಂತ್ಯವಿಲ್ಲದ, ಶಾಶ್ವತ. ಪದ್ಮ ಅಂದರೆ ಕಮಲ, ನಾಭ ಅಂದರೆ ನಾಭಿಯಿಂದ, ಅಂದರೆ ಅನಂತ ನಾಭಿಯಿಂದ ಕಮಲವು ಹುಟ್ಟುತ್ತದೆ ಎಂದರ್ಥ. ವಿಷ್ಣುವಿನ ನಾಭಿಯಿಂದ ಒಂದು ಕಮಲ ಬೆಳೆಯುತ್ತದೆ. ಆ ಕಮಲದ ಮೇಲೆ ಸೃಷ್ಟಿಕರ್ತ ಬ್ರಹ್ಮನು ಹುಟ್ಟುತ್ತಾನೆ. ಬ್ರಹ್ಮನು ಎಲ್ಲ ಲೋಕಗಳ ಸೃಷ್ಟಿಯನ್ನು ನಡೆಸುತ್ತಾನೆ. ಈ ಕಾರಣಕ್ಕೆ ಶ್ರೀ ಮಹಾವಿಷ್ಣುವಿಗೆ ಅನಂತ ಪದ್ಮನಾಭ ಎಂಬ ನಾಮ ದೊರೆಯುತ್ತದೆ. ಭಗವಾನ್ ವಿಷ್ಣುವಿಗೆ ಶುಕ್ರವಾರ ಮತ್ತು ಶನಿವಾರದಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಅದಕ್ಕೆ ನಾನು ಹೇಳಿದ್ದು, ಈ ವ್ರತ ಶನಿವಾರ ಬಂದಿರೋದ್ರಿಂದ ತುಂಬ ವಿಶೇಷವಾದಂತಹ ದಿನವೆಂದು. ಓಂ ನಮೋ ನಾರಾಯಣಾಯ, ಓಂ ಅನಂತ ಪದ್ಮನಾಭಾಯ ನಮಃ ಎಂಬ ಮಂತ್ರಗಳನ್ನು ಜಪಿಸಿದರೆ ಶಾಂತಿ, ಆಯುಷ್ಯ, ಐಶ್ವರ್ಯ ಕೂಡ ದೊರಕುತ್ತದೆ. ಇದು ದಕ್ಷಿಣ ಭಾರತದ ಪ್ರಸಿದ್ಧ ದೇವಾಲಯ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ. ತಿರುವನಂತಪುರಂ, ಕೇರಳ ಈ ರೂಪದ ಮಹಿಮೆಗಾಗಿ ಪ್ರಸಿದ್ಧ. ಇದಿಷ್ಟು ಅನಂತ ಪದ್ಮನಾಭನ ಬಗ್ಗೆ ತಿಳಿದುಕೊಂಡಿದ್ದೀರಾ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಡಿಯೋಂದಿಗೆ ಬರುತ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ.